ಮದುವೆ ಅನ್ನೋದು ಎರಡು ಮನಸ್ಸುಗಳನ್ನ, ಎರಡು ಮನೆಗಳನ್ನ ಭಾವನಾತ್ಮಕವಾಗಿ ಬೆಸೆಯುವ ಒಂದು ಬಂಧ. ಇಲ್ಲಿ ಇಬ್ಬರು ಒಂದಾಗಿ ಸಾಗುವಾಗ ಆಣೆ, ಪ್ರಮಾಣ, ನಂಬಿಕೆ, ನವಿರುತನ ಎಲ್ಲವೂ ಮುಖ್ಯ ಆಗತ್ತೆ. ಆದ್ರೆ ಭಾರತೀಯ ಸಮಾಜದಲ್ಲಿ 80% ಮದುವೆಗಳು ಕೇವಲ ಗಂಡಸಿನ ದೃಷ್ಟಿಕೋನದಲ್ಲಿ ಮಾತ್ರ ನೋಡಬಹುದಾದಂತಹ ಪುರುಷ ಪ್ರಧಾನತೆಯ ಮೂಲದಿಂದಲೇ ಆರಂಭಗೊಳ್ಳುವಂತಹ ಕಟ್ಟಳೆಗಳಾಗಿವೆ. ಇಲ್ಲಿ ಒಬ್ಬ ಹೆಣ್ಣನ್ನ ಕೊಟ್ಟು ತೆಗೆದುಕೊಳ್ಳುವ ವಸ್ತು ಅಥವಾ ಆಕೆಯದ್ದೇ ಕುಟುಂಬ ದಾನ ಮಾಡುವ ಇಲ್ಲ ಕಳೆದುಕೊಳ್ಳುವ ಒಂದು ಭಾರವಾಗಿ ಬಿಟ್ಟಿದ್ದಾಳೆ. ಇಲ್ಲಿ ಹೆಣ್ಣಿನ ಮೈ ಮನ ಯಾವುದ್ರ ಮೇಲೂ ಆಕೆಗೆ ಹಕ್ಕುಗಳಿರೋದಿಲ್ಲ. ಮದ್ವೆ ಮಾಡ್ಕೊಟ್ಬಿಟ್ರೆ ಆಯ್ತು, ಆಕೆ ತಾನು ಹುಟ್ಟಿದ ಕುಟುಂಬದಿಂದಲೇ ಹೊರಗಿನವಳಾಗ್ತಾಳೆ ಅನ್ನೋ ನಂಬಿಕೆ ಅನಾದಿ ಕಾಲದಿಂದಲೂ ನಡೆದು ಬರ್ತಾ ಇದೆ. ಇನ್ನು ಮದುವೆಯಾದ ಗಂಡು ಆಕೆಯನ್ನ ತನಗೆ ಬೇಕಾದಂತೆ ಬಳಸ್ಕೊಳ್ಬೋದು. ಅಲ್ಲಿ ಆಕೆಯ ಇಷ್ಟ ಕಷ್ಟಗಳಿಗೆ ಜಾಗ ಇರೋದಿಲ್ಲ. ಇಂತಹ ಅಸಮಾನತೆ ಕ್ರೌರ್ಯಗಳನ್ನೇ ಸಂಪ್ರದಾಯ ಪದ್ಧತಿ ಅನ್ನೋ ಹೆಸರಿನಲ್ಲಿ ಹೆಣ್ಣಿನ ಮೇಲೆ ಹೇರಲಾಗುತ್ತೆ. ಅದೇ ಹೇರಿಕೆಗಳನ್ನ ಹೆಣ್ಣಿನ ಮೂಲಕವೇ ತಲೆಮಾರಿನಿಂದ ತಲೆಮಾರಿಗೆ ದಾಟಿಸಲಾಗತ್ತೆ. ಹೀಗೆ ದಾಟಿಸುವುದೇ ಧರ್ಮ ಅಂತ ಆಕೆಯನ್ನ ಒಪ್ಪಿಸಲಾಗಿರುತ್ತೆ. ಅಲ್ಲ, 21ನೇ ಶತಮಾನದಲ್ಲಿ ಇಂಥ ಹೇರಿಕೆ ಎಲ್ಲಿದೆ ಹೇಳಿ? ಹೆಣ್ಣು ಗಂಡು ಸಮಾನವಾಗಿ ಬದುಕ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಹೆಣ್ಣು ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದಿದ್ದಾಳೆ ಅಂತ ಒಂದಿಷ್ಟು ಮಾನವೀಯತೆ ಜೊತೆಗೆ ನಾಗರಿಕತೆಯನ್ನ ಬೆಳೆಸಿಕೊಂಡ ಕೆಲವರಿಗಾದ್ರೂ ಅನ್ನಿಸಬಹುದು. ಆದ್ರೆ ಇಂದಿಗೂ ಈ ಸಮಾಜದಲ್ಲಿ ಇಂತಹ ಪದ್ಧತಿಗಳಿವೆ. ಮದುವೆಯಾದ ಹೆಣ್ಣು ಗಂಡನನ್ನ ದೈಹಿಕವಾಗಿ ತೃಪ್ತಿಪಡಿಸ್ಬೇಕು, ಅದು ಆಕೆಯ ಜವಾಬ್ದಾರಿ ಅಂತೇಳೋ ಸಮಾಜಕ್ಕೆ ಹೆಣ್ಣಿನ ತೃಪ್ತಿ ಅನ್ನೋದು ಅಸಹಜವಾಗಿ ಕಾಣುತ್ತೆ. ಮದುವೆಯಾದ ಮಾತ್ರಕ್ಕೆ ಆಕೆ ಎಂಥದ್ದೇ ಸ್ಥಿತಿಯಲ್ಲಿದ್ದಾಗ್ಲೂ ಗಂಡ ಆಕೆಯನ್ನ ಹೇಗೆ ಬಳಸ್ಕೊಂಡ್ರು, ಕೊನೆಗೆ ಅಮಾನುಷವಾಗಿ ಕೊಂದ್ರೂ ಸಹ ಅದು ಸಹಜ ಅನ್ನುವಂತಹ ಒಂದು ವರ್ಗ ಇದೆ. ಈ ವರ್ಗ ಯಾರದೋ ಮನೆಯಲ್ಲೋ, ಯಾವುದೋ ಒಂದು ಹಳ್ಳಿಯಲ್ಲೋ, ದೇಶದ ಯಾವುದೋ ಮೂಲೆಯಲ್ಲೋ ಇಲ್ಲ, ಬದಲಾಗಿ ಎಲ್ಲಾ ಕಡೆ, ಅಷ್ಟೇ ಯಾಕೆ ದೇಶದ ನ್ಯಾಯಾಂಗ ವ್ಯವಸ್ಥೆ ಒಳಗೂ ಇದ್ದಾರೆ ಅನ್ನೋದು ಸತ್ಯ. ಯಾಕಂದ್ರೆ ಇಂಥದ್ದೇ ಹೇಳಿಕೆಯನ್ನ, ತೀರ್ಪನ್ನ ಛತ್ತೀಸ್ಗಢ ಹೈಕೋರ್ಟ್ ಈಗ ನೀಡಿದೆ. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ಯಕ್ಕೆ ಹೆಚ್ಚು ಚರ್ಚೆ ಆಗ್ತಾ ಇದೆ. ಇದಕ್ಕೂ ಪರ ವಿರೋಧಗಳು ವ್ಯಕ್ತ ಆಗ್ತಾ ಇದೆ. ಅಷ್ಟಕ್ಕೂ ಈ ಪ್ರಕರಣ ಏನು, ಇಂತಹ ಮನಸ್ಥಿತಿಗಳು ಹೇಗೆ ರೂಪುಗೊಳ್ತವೆ ಅನ್ನೋದನ್ನ ಒಂದಷ್ಟು ಮಾತನಾಡೋಣ. Welcome to PeepalTV, ನಾನು anjani. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ನಾವೀಗ 21ನೇ ಶತಮಾನದಲ್ಲಿದ್ದೇವೆ. ಜಗತ್ತಿನ ನಾಗರಿಕತೆಯ ಓಟದಲ್ಲಿ ಎಷ್ಟು ದೂರ ಕ್ರಮಿಸಿದ್ದೇವೆಯೋ ಸಹ ತಿಳಿದಿಲ್ಲ. ಆದ್ರೆ ಅನಾಗರಿಕತೆಯಿಂದ ಒಂದಿಷ್ಟು ಕಳಚಿಕೊಂಡು ವೈಯಕ್ತಿಕ ಸಂಬಂಧಗಳಲ್ಲಿ ಒಂದು ಮಾನವೀಯ ಬಾಂಧವ್ಯವನ್ನ ಕಟ್ಟಿಕೊಳ್ಳುವಲ್ಲಿ ಒಂದು ಮಟ್ಟಿಗಾದ್ರೂ ಯಶಸ್ವಿಯಾಗಿದ್ದೇವೆ ಅಂತ ಹೇಳ್ಬಹುದು. ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ ಅಂತಹ ಅನೇಕ ಪಿಡುಗುಗಳಿಂದ ಸದ್ಯಕ್ಕೆ ಸುಧಾರಿಸ್ಕೊಳ್ತಾ ಇದ್ದೇವೆ. ಹೆಣ್ಣು ಗಂಡಿಗಾಗಿ ಮಾಡಿಕೊಟ್ಟಿರುವಂತಹ ಮಣ್ಣಿನ ಗೊಂಬೆ ಅಲ್ಲ, ನಿಮ್ಮಂತಹ ಸಹ ಅವಳು ಮನುಷ್ಯಳು. ಆಕೆಗೂ ತನ್ನದೇ ಆದ ಆಸೆ, ಆಕಾಂಕ್ಷೆ, ನೋವು, ನಲಿವು, ಇಷ್ಟ ಕಷ್ಟಗಳಿವೆ ಅನ್ನೋದನ್ನ ಹೊಸ ತಲೆಮಾರಿಗೆ ಕಲಿಸ್ತಾ ಇದ್ದೇವೆ. ಇದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಗೆದ್ದಿದೀವೋ ಅದು ಗೊತ್ತಿಲ್ಲ. ಆದ್ರೆ ಹೆಣ್ಣನ್ನ ತನ್ನ ಅಡಿಯಾಳಾಗಿ ದುಡಿಸಿಕೊಳ್ಳುವಂತಹ, ಆಕೆಯ ಮೇಲೆ ವಿಕೃತತೆ ಮೆರೆಯುವವರ ಮೇಲೂ ಕಾನೂನು ಕ್ರಮ ಕೈಗೊಳ್ಳುವಷ್ಟು ನಾಗರಿಕತೆ ನಮ್ಮೆಲ್ಲರಿಗೂ ತಿಳಿದಿದೆ ಅನ್ನೋ ಸಮಾಧಾನದಲ್ಲಿದ್ದೇವೆ. ಆದ್ರೆ ಸಮಾಜದ ಆಳದಲ್ಲಿ ಬೇರೂರಿರುವಂತಹ ಪುರುಷ ಪ್ರಧಾನತೆಯ ಬೇರುಗಳು ಯಾವಾಗ್ಲಾದ್ರೂ ಎಲ್ಲಿಯಾದ್ರೂ ತನ್ನ ರೆಂಬೆ ಕೊಂಬೆಗಳನ್ನ ಚಾಚುವಷ್ಟು ಬಲಿಷ್ಠವಾಗಿವೆ. ಇದೇ ಕಾರಣಕ್ಕೆ ಇಲ್ಲಿ ನಿತ್ಯ ಅತ್ಯಾಚಾರಗಳಂತಹ ಕ್ರೂರ ಕೃತ್ಯಗಳು ನಡೆದು ಹೋಗುತ್ತವೆ. 6-7 ವರ್ಷದ ಮಗುವಿನಿಂದ ಹಿಡಿದು ಮುದುಕಿಯರ ಮೇಲೂ ಕ್ರೂರವಾಗಿ ಎಗರುವ ವಿಕೃತ ಮನಸ್ಥಿತಿಗಳು, ವಿಕೃತ ಮನಸ್ಥಿತಿಯ ಗಂಡಸರು ಇದೇ ಸಮಾಜದಲ್ಲಿ ರೂಪುಗೊಳ್ತಾ ಇದ್ದಾರೆ. ಇವರು ತಮ್ಮ ಸುತ್ತಮುತ್ತಲಿನ ಮನೆಗಳಲ್ಲೇ ಜೀವಿಸ್ತಾರೆ. ಹೀಗೆ ಹೆಣ್ಣು ಮಕ್ಕಳ ಮೇಲೆ ಹರಿಯಾಯುವಂತಹ ಈ ಅತ್ಯಾಚಾರಿಗಳನ್ನ ರೂಪಿಸುವ ಮನಸ್ಥಿತಿ, ಪರಿಸ್ಥಿತಿಗಳು ಇದೇ ಸಮಾಜದಿಂದಲೇ ಬಂದಿವೆ ಅನ್ನೋದನ್ನ ನಾವು ಸದ್ಯಕ್ಕೆ ಒಪ್ಪಿಕೊಳ್ಳಲೇಬೇಕು. ಹೆಣ್ಣನ್ನ ಎರಡನೇ ದರ್ಜೆಯ ಪ್ರಜೆಯಾಗಿ ನೋಡುವಂತಹ ಗಂಡಸಿನ ನೋಟದ ಕ್ರಮವೇ ಈ ಎಲ್ಲಾ ಕೃತ್ಯಗಳಿಗೆ ಮೂಲ ಕಾರಣ ಅಂತ ಹೇಳ್ಬೋದು. ಹೀಗೆ ಮಾತನಾಡ್ತಿದ್ದಾಗೆ ನೀವೆಲ್ಲ ಮಹಿಳಾವಾದಿಗಳು, ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಾ ಇದ್ದೀರಾ, ನಿಮ್ಮಂತವರಿಂದಲೇ ಮದುವೆ ಮನೆತನಗಳು ಅರ್ಥ ಕಳೆದುಕೊಳ್ತಾ ಇವೆ, ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ ಮಾತನಾಡೋ ಸಭ್ಯರು ನಮ್ಮ ಮೇಲೂ ಎರಗಬಹುದು. ಯಾಕಂದ್ರೆ ಇಂತಹ ಸಭ್ಯರಿಗೆ ಹೆಣ್ಣು ಮಕ್ಕಳು ಪ್ರಶ್ನೆ ಮಾಡೋದಲ್ಲ, ಮಾತನಾಡೋದು ಸಹ ದೊಡ್ಡ ಸಮಸ್ಯೆಯಾಗಿದೆ. ಇವರಿಗೆ ಈ ಮೊದಲೇ ಹೇಳಿದಂತೆ ಹೆಣ್ಣು ಕೊಡುವ ದಾನ ಮಾಡುವ ವಸ್ತು ಅಷ್ಟೇ. ಕೆಲಸದ ಹಾಳಾಗಿ ಬಾಯಿ ಬಿಡದೆ ದಿನವಿಡೀ ದುಡಿಯೋದು, ಎಲ್ಲರನ್ನ ಎಲ್ಲಾ ತರದಲ್ಲಿ ತೃಪ್ತಿಪಡಿಸೋದು ಹೆಣ್ಣಿನ ಜವಾಬ್ದಾರಿ ಆಗ್ಬಿಡತ್ತೆ. ಆಕೆಯ ದೇಹ ಆರೋಗ್ಯ ಯಾವುದೇ ಸ್ಥಿತಿಯಲ್ಲಿದ್ದಾಗ್ಲೂ ಆಕೆ ಮಕ್ಕಳನ್ನ ಮನೆಯವರನ್ನ ಪೊರೆಯುವ ಮಹಾಶಕ್ತಿ. ಇಂತಹ ದೈವಿಕತೆಯನ್ನ ಆರೋಪಿಸುತ್ತಲೇ ಅವಳ ಇಡೀ ಬದುಕನ್ನ ಹೊಸಕಿ ಹಾಕ್ಬಿಡ್ತಾರೆ. ಮಹಿಳೆಯರಿಗೊಂದು ಬದುಕು ಕನಸು ಇದ್ರೆ ಅವರು ದಾರಿ ತಪ್ಪಿದವರಾಗಿ ಬಿಡ್ತಾರೆ. ಇಂಥದ್ದನ್ನೆಲ್ಲ ಸಂಪ್ರದಾಯ ಸಂಸ್ಕೃತಿ ಅಂತೇಳೋ ಈ ಸಭ್ಯರು ಹೀಗೆ ಮಾಡ್ತಲೇ ತಮ್ಮ ಮನೆಗಳಲ್ಲೇ ಮಹಿಳಾ ವಿರೋಧಿ ಮನಸ್ಥಿತಿಯ ಅತ್ಯಾಚಾರಿ ಅನಾಚಾರಿಗಳನ್ನ ಪೋಷಿಸ್ತಾ ಇರ್ತಾರೆ. ನೀವು ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ಮನೆ ಕೆಲಸ ಹೆಣ್ಣಿನದಷ್ಟೇ, ಗಂಡು ಪ್ರತಿಷ್ಠೆಯ ಸಂಕೇತ ಅಂತ ಮಕ್ಕಳನ್ನ ಬೆಳೆಸೋ ಎಲ್ಲರೂ ಈ ಕೃತ್ಯದಲ್ಲಿ ಭಾಗಿದಾರರೇ. ನಮ್ಮದೇ ಮನೆಯಲ್ಲಿ ನಮ್ಮದೇ ಮನೆಯ ಹೆಣ್ಣು ಮಕ್ಕಳನ್ನ ಹೀಗೆ ಎರಡನೇ ದರ್ಜೆಯ ಪ್ರಜೆಗಳಂತೆ ಬೆಳೆಸುವ ಕುಟುಂಬಗಳು ಈ ಸಮಾಜದ ಅಸ್ವಸ್ಥತೆಗೆ ಕಾರಣ ಅಂತ ಹೇಳಬಹುದು. ಇನ್ನು ಮನೆಯ ಹೆಣ್ಣು ಮಕ್ಕಳನ್ನ ಹುಟ್ಟುತ್ತಲೇ ಹೆರುವ ಯಂತ್ರವನ್ನಾಗಿ ರೂಪಿಸೋದು, ಮದುವೆ ಆಗೋದೇ ಬದುಕಿನ ದೊಡ್ಡ ಗುರಿ ಅನ್ನುವಂತಹ ರೀತಿ ತಯಾರು ಮಾಡುವ ಕುಟುಂಬಗಳಿಂದ ಹೆಣ್ಣು ಮಕ್ಕಳು ತಮಗೊಂದು ಸ್ವಂತ ಬದುಕಿದೆ ಅಂತ ಯೋಚಿಸೋಕು ಆಗದವರಾಗಿ ಬೆಳೆದು ಬಿಡ್ತಾರೆ. ಮನೆಯ ನಿರ್ವಹಣೆ, ಗಂಡನ ಆಸೆ ಆಕಾಂಕ್ಷೆಗಳನ್ನ ಪೂರೈಸೋದೇ ನಮ್ಮ ಧರ್ಮ ಅಂದುಕೊಂಡ ಹೆಣ್ಣು ಮಕ್ಕಳು ಇಲ್ಲಿ ನಿತ್ಯ ಬಲಿಯಾಗ್ತಾನೆ ಬರ್ತಾ ಇದ್ದಾರೆ. ನೂರಾರು ವರ್ಷಗಳ ಹೋರಾಟದಿಂದ ಬಾಲ್ಯ ವಿವಾಹ ರದ್ದಾಗಿ ಹೆಣ್ಣು ಮಕ್ಕಳ ಬದುಕು ಒಂದಿಷ್ಟು ಹಗುರಾಯ್ತು, ಸಮಾಜ ಸುಧಾರಿಸ್ಕೊಳ್ತಾ ಇದೆ ಅಂತ ಅಂದುಕೊಳ್ಳುವಾಗ್ಲೇ ಈ 8-10 ವರ್ಷಗಳಲ್ಲಿ ಮತ್ತೆ ಸಮಾಜ ನೂರಾರು ವರ್ಷದ ಹಿಂದಕ್ಕೆ ಚಲಿಸ್ತಾ ಇದೆ. ಇಲ್ಲಿ 15-16 ವರ್ಷದ ಹೆಣ್ಣು ಮಗುವಿಗೆ ಮದುವೆ ಮಾಡುವ, ಶಾಲೆ ಬಿಟ್ಟು ಇನ್ಯಾರದೋ ಮನೆ ಜವಾಬ್ದಾರಿ ಹೊರುವ ಅದೇ ಹಳೇ ಚಾಲಿ ಮುಂದುವರ್ಸಲಾಗ್ತಾ ಇದೆ. ತಾನೇ ಮಗುವಾಗಿರುವ ಹೆಣ್ಣೊಂದು ಮತ್ತೊಂದು ಮಗುವನ್ನ ತನ್ನ ಒಡಲಲ್ಲಿ ಹೊರುವ, ಆ ಹೊರೆಗೆ ತಾನೇ ಜೀವ ಬಿಡುವ ನೂರಾರು ಘಟನೆಗಳು ಸಾಮಾನ್ಯವಾಗಿ ಬಿಟ್ಟಿವೆ. ಇಂತಹ ಅಕ್ರಮ ಅನ್ಯಾಯಗಳಿಗೆ ಕಾರಣ ಯಾರು? ಇಡೀ ಸಮಾಜ. ಹೆಣ್ಣನ್ನ ಗಂಡಸಿಗೆ ಒದಗಿಸುವ ಸೌಲಭ್ಯವಾಗಿಸುತ್ತಿರುವಂತಹ ಸಮಾಜ. ಸ್ನೇಹಿತರೆ, ಇಲ್ಲಿ ನಮಗೆ ಹೆಣ್ಣೇ ಸಿಗ್ತಾ ಇಲ್ಲ, ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಮಾತನಾಡೋ ಗಂಡಸರನ್ನ ಸುಮ್ಮನೆ ಗಮನಿಸಿ. ಇಲ್ಲಿ ಇಡೀ ಬದುಕಿನಲ್ಲಿ ಒಂದು ನವಿರಾದ ಸಾಂಗತ್ಯವನ್ನ ಬದುಕಲಾರದ ಗಂಡು ಹೆಂಡತಿ ಇರೋದೇ ತನ್ನನ್ನ ತೃಪ್ತಿಪಡಿಸೋಕೆ, ಮನೆ ಕೆಲಸ ಮಾಡುವುದಕ್ಕೆ, ಅದಕ್ಕಾಗಿಯೇ ಅವಳ ಕೊರಳಿಗೆ ತಾಳಿ ಕಟ್ಟಿ ಕರೆತರಲಾಗ್ತಿದೆ ಅಂದುಕೊಳ್ಳುವಂತಹ ಮನಸ್ಥಿತಿಯಲ್ಲೇ ಇವರೆಲ್ಲ ನರಳ್ತಾ ಇರ್ತಾರೆ. ಅಥವಾ ಇಂಥದ್ದನ್ನಷ್ಟೇ ಕಲಿಸುವ ಸಮಾಜದಿಂದ ಬಂದವರಾಗಿರ್ತಾರೆ. ಇಲ್ಲಿ ತೃಪ್ತಿ ಅನ್ನೋದು ಗಂಡಸಿಗೆ ಮಾತ್ರವೇ ಸಂಬಂಧಿಸಿದ್ದು. ಹೆಣ್ಣು ದೇಹವಾಗಿ ತನ್ನ ಮೇಲಾಗುವ ಎಲ್ಲಾ ದೌರ್ಜನ್ಯಗಳನ್ನ ಸಹಿಸಿಕೊಳ್ಬೇಕು. ಕೊನೆಗೆ ಗಂಡಿನ ವಿಕೃತಿಗೆ ಆಕೆ ಸತ್ತರೂ ಅದು ಸಹ ಅವಳ ಧರ್ಮ ಅಂತ ಹೇಳಿಕೊಟ್ಟಿರ್ಲಾಗತ್ತೆ. ಇವರಿಗೆ ಹೆಣ್ಣು ತಾವು ಭೋಗಿಸಿ ಬಿಸಾಡುವ ವಸ್ತು ಆಗ್ಬಿಟ್ಟಿದ್ದಾಳೆ. ಈಗ ಹೊಸ ಜಗತ್ತಿಗೆ ಕಾಲಿಟ್ಟಿರುವ, ಈಗಷ್ಟೇ ಹೊಸಿಲು ದಾಟಿ ಶಾಲೆ ಕಾಲೇಜುಗಳ ಮುಖ ನೋಡುತ್ತಿರುವಂತಹ, ಸ್ವಲ್ಪ ಮಟ್ಟಿಗಾದ್ರೂ ನೆಮ್ಮದಿಯಾಗಿ ಸಂತೋಷವಾಗಿ ಬದುಕುತ್ತಿರುವಂತಹ ನಾಗರಿಕ ಸಮಾಜದ ಭಾಗವಾಗಿರುವಂತಹ ನಮ್ಮೆಲ್ಲರ ಜವಾಬ್ದಾರಿ ಅಂದುಕೊಳ್ಳುತ್ತಿರುವ ಹೊಸ ತಲೆಮಾರಿನ ಹೆಣ್ಣು ಮಕ್ಕಳು ಈ ಸಂಸಾರ, ಮದುವೆ, ಕುಟುಂಬ ನಿರ್ವಹಣೆಗಳಿಂದ ಮುಕ್ತರಾಗ್ತಿರುವುದು ಇದೇ ಕಾರಣಕ್ಕೆ. ಈಗ ಇಷ್ಟೆಲ್ಲ ಮಾತು ಯಾವ ಕಾರಣಕ್ಕೆ ಅಂತ ನಿಮಗೆ ಗೊಂದಲ ಆಗ್ತಾ ಇರಬಹುದು. ಇದಕ್ಕೆ ಕಾರಣ ಇದೆ. ಇತ್ತೀಚಿನ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಬರುವಂತಹ ಥರ್ಡ್ ಗ್ರೇಡ್ ರೀಲ್ಸ್ಗಳು, ಯಾವುದೋ ಮನೆಯ ಹೆಣ್ಣು ಮಕ್ಕಳ ದೇಹದ ಬಗ್ಗೆ, ಬದುಕಿನ ಬಗ್ಗೆ ಮಾತನಾಡುವಂತಹ ಅತ್ಯಂತ ಕೀಳು ಮಟ್ಟದ ಕಮೆಂಟ್ಗಳು, ಕಲಿತ ಹೆಣ್ಣು ಮಕ್ಕಳ ಬಗ್ಗೆ ಬದುಕಿನಲ್ಲಿ ಏನನ್ನಾದ್ರೂ ಸಾಧಿಸಬೇಕು ಅಂತ ಪಣ ತೊಟ್ಟ ಮಹಿಳೆಯರ ವೈಯಕ್ತಿಕ ಬದುಕು, ಬಟ್ಟೆಗಳ ಬಗ್ಗೆ ಬರುವ ಜಡ್ಜ್ಮೆಂಟ್ಗಳಲ್ಲಿ ಈ ವಿಕೃತ ಮನಸ್ಥಿತಿ ರಾರಾಜಿಸ್ತಾ ಇರತ್ತೆ. ಇದೇ ಸಂದರ್ಭದಲ್ಲಿ ಇದನ್ನೆಲ್ಲ ಸಮರ್ಥಿಸಿಕೊಳ್ಳುವಂತಹ ರೀತಿಯಲ್ಲಿ ಛತ್ತೀಸ್ಗಢ ಹೈಕೋರ್ಟ್ ಒಂದು ತೀರ್ಪನ್ನ ನೀಡಿದೆ. ಈ ತೀರ್ಪು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಇದೇ ಕಾರಣಕ್ಕೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಬಹಳ ಚರ್ಚೆಗಳಾಗ್ತಾ ಇದೆ. ಈ ಪ್ರಕರಣದಲ್ಲಿ ಆರೋಪಿ ಪತಿ ತನ್ನ ಅನಾರೋಗ್ಯ ಪೀಡಿತ ಪತ್ನಿಯೊಂದಿಗೆ ಒತ್ತಾಯದಿಂದ ಆಕೆಯ ಇಚ್ಛೆಯನ್ನ ಮೀರಿ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿದ್ದಾನೆ. ಇದರಿಂದ ಆಕೆ ಆರೋಗ್ಯದ ಸ್ಥಿತಿ ಹದಗೆಟ್ಟು ಆಸ್ಪತ್ರೆಯಲ್ಲಿ ನರಳಿ ಸತ್ತಿದ್ದಾಳೆ.
ಹಾಗೆ ಸಾಯೋದಕ್ಕೂ ಮೊದಲು ಆಕೆ ಹೇಳಿಕೆಯನ್ನು ನೀಡಿದ್ದಾಳೆ. ಆತ ತನ್ನೊಡನೆ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿದ್ರಿಂದಲೇ ನಾನು ಅನಾರೋಗ್ಯಕ್ಕೀಡಾದೆ ಅಂತ ತನ್ನ ನೋವನ್ನ ಹೇಳಿಕೊಂಡಿದ್ದಾಳೆ. ಆಕೆಯ ಈ ಹೇಳಿಕೆಯನ್ನಾಧರಿಸಿ ಪ್ರಕರಣ ದಾಖಲಿಸಿದ ಪೊಲೀಸರು ಆರೋಪಿ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಎಲ್ಲಾ ರೀತಿಯ ತನಿಖೆಯಲ್ಲೂ ಆಕೆಯ ಸಾವಿಗೆ ಆತ ನಡೆಸಿದ ಅಸಹಜ ಲೈಂಗಿಕ ಕ್ರಿಯೆ ಕಾರಣ ಅನ್ನೋದು ಸಹ ಸಾಬೀತಾಗಿದೆ. ಈ ಪ್ರಕರಣದ ತನಿಖೆ ನಡೆದು ತ್ವರಿತ ನ್ಯಾಯಾಲಯ 2019ರಲ್ಲಿ ಆರೋಪಿಗೆ IPC section 377, 376 ಹಾಗೂ 304ರ ಅನ್ವಯ 10 ವರ್ಷಗಳ ಕಠಿಣ ಶಿಕ್ಷೆಯನ್ನು ವಿಧಿಸಿದೆ. ಆದ್ರೆ ಆರೋಪಿ ತನ್ನ ಮೇಲಿನ ತೀರ್ಪನ್ನ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಿದ್ದಾನೆ. ಆನಂತರ ವಿಚಾರಣೆ ನಡೆದು ಇದೀಗ ಛತ್ತೀಸ್ಗಢ ಹೈಕೋರ್ಟ್ ಆರೋಪಿಯನ್ನ ಖುಲಾಸೆಗೊಳಿಸಿದೆ. ಇಷ್ಟೇ ಮಾತ್ರ ಅಲ್ಲ, ಒಂದು ವಿಚಿತ್ರ ಜಡ್ಜ್ಮೆಂಟ್ ಅನ್ನು ಸಹ ಕೊಟ್ಟಿದೆ. ವಿಚಾರಣೆಯ ವೇಳೆ ಆರೋಪಿ ಪರ ಇಬ್ಬರು ಸಾಕ್ಷಿಗಳು ಮಹಿಳೆ ಅಸಹಜ ಲೈಂಗಿಕ ಕ್ರಿಯೆಯಿಂದ ಅನಾರೋಗ್ಯಕ್ಕೀಡಾಗಿದ್ದಲ್ಲ, ಬದಲಾಗಿ ಆಕೆಗೆ ಮೊದಲೇ ಮೂಲವ್ಯಾಧಿಯ ಸಮಸ್ಯೆ ಇತ್ತು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ಹೇಳಿಕೆಗಳನ್ನ ಪರಿಗಣಿಸಿದಂತಹ ನ್ಯಾಯಾಧೀಶರು ಆರೋಪಿಯನ್ನ ದೋಷ ಮುಕ್ತಗೊಳಿಸಿದೆ. ಅಷ್ಟೇ ಅಲ್ಲ, 15 ವರ್ಷ ಮೇಲ್ಪಟ್ಟ ಪತ್ನಿಯೊಂದಿಗೆ ಆಕೆಯ ಇಚ್ಛೆಗೆ ವಿರುದ್ಧವಾಗಿ ಅಸಹಜ ಲೈಂಗಿಕ ಕ್ರಿಯೆ ತಪ್ಪಲ್ಲ ಅಂತ ಹೇಳಿದ್ದಾರೆ. ಇದು ನ್ಯಾಯಾಲಯವೊಂದು ಮಹಿಳೆಯ ಸಾವಿಗೆ ಕೊಟ್ಟ ನ್ಯಾಯ. ಈ ನ್ಯಾಯ ಕೊಟ್ಟ ನ್ಯಾಯಾಧೀಶರಿಗೆ ಕಾನೂನಿನ ಪ್ರಜ್ಞೆ ಹೋಗ್ಲಿ, ಮನುಷ್ಯತ್ವ ಅಥವಾ ಚೂರು ನಾಗರಿಕತೆಯ ಗಂಧ ಗಾಳಿಯು ಸೋಕಿಲ್ವಾ ಅನಿಸ್ಬಿಡತ್ತೆ. ಹೌದು, ದೇಶದ ಕಾನೂನಿನ ಪ್ರಕಾರ 18 ವರ್ಷ ಒಳಗಿನ ಹೆಣ್ಣು ಮಕ್ಕಳ ಜೊತೆ ಲೈಂಗಿಕ ಸಂಪರ್ಕ ಮಾಡಿದ್ರೆ ಅದು ಪೋಕ್ಸೋ ಪ್ರಕರಣವಾಗುತ್ತೆ. ಆಕೆಯ ಒಪ್ಪಿಗೆ ಇದ್ದಾಗ್ಲೂ ಆಕೆಯೊಂದಿಗೆ ಲೈಂಗಿಕ ಕ್ರಿಯೆ ನಡೆಸೋದು ಅಪರಾಧ. ಆದ್ರೆ ಇಲ್ಲಿ ನ್ಯಾಯಾಧೀಶರು 15 ವರ್ಷ ಮೇಲ್ಪಟ್ಟ ಹೆಣ್ಣು ಮಕ್ಕಳ ಮೇಲೆ ಗಂಡನಾದವನು ಹೇಗೆ ಅತ್ಯಾಚಾರ ಮಾಡಿದ್ರು ಅದು ಅಪರಾಧ ಅಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನ್ಯಾಯಾಧೀಶರ ಈ ತೀರ್ಪಿನಿಂದ ಮೃತ ಮಹಿಳೆಯ ಮರಣಪೂರ್ವ ಹೇಳಿಕೆಯನ್ನ ಕಡೆಗಣಿಸಿದಂತಾಗತ್ತೆ. ಮೊದಲೇ ಮೂಲವ್ಯಾಧಿ ಇದ್ದಂತಹ ಪತ್ನಿ ಜೊತೆ ಆಕೆಯ ಪತಿಯೇ ಆಕೆಗೆ ಒಪ್ಪಿಗೆ ಇಲ್ಲದಾಗ ಬಲವಂತವಾಗಿ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿದ್ದಾನಂದ್ರೆ ಅವನೆಂತ ಕ್ರೂರಿ ಮತ್ತು ವಿಕೃತ ಮನಸ್ಥಿತಿಯವನಾಗಿರ್ಬೇಕು. ಇಲ್ಲಿ ಅವನು ಗಂಡ ಅನಿಸ್ಕೊಂಡಂತಹ ಒಂದೇ ಕಾರಣಕ್ಕೆ ಆಕೆಯ ಸಾವನ್ನ ಅಸಹಜ ಅಂದ್ಬಿಟ್ರೆ ನ್ಯಾಯಾಲಯಗಳಿಗೆ ಅರ್ಥ ಇರುತ್ತಾ? ಈ ಮನಸ್ಥಿತಿ ರೂಪುಗೊಂಡ ವಿಕೃತ ಸಮಾಜ ಯಾವುದು? ಅಂದ ಹಾಗೆ ಈ ಮೊದಲೇ ಸುಪ್ರೀಂ ಕೋರ್ಟ್ ಒಂದು ಮಹತ್ವಪೂರ್ಣ ತೀರ್ಪಿನಲ್ಲಿ ಸಾವಿಗೂ ಮುನ್ನ ವ್ಯಕ್ತಿಯೊಬ್ಬ ನೀಡುವಂತಹ ಹೇಳಿಕೆ ಅತ್ಯಂತ ನಂಬಿಕೆಗೆ ಅರ್ಹವಾಗಿದ್ದಲ್ಲಿ ಅಂತಹ ವಿಶ್ವಾಸಾರ್ಹ ಮರಣಪೂರ್ವ ಹೇಳಿಕೆಯನ್ನೇ ಅಪರಾಧ ನಿರ್ಣಯಕ್ಕೆ ಪ್ರಮುಖ ಆಧಾರವಾಗಿ ಪರಿಗಣಿಸಬೇಕು ಅಂತ ಹೇಳಿದೆ. ಅಲ್ಲದೆ ಇದಕ್ಕೆ ಯಾವುದೇ ದೃಢೀಕರಣ ಅಗತ್ಯ ಇರಲ್ಲ ಅಂತ ಸಹ ತೀರ್ಪು ಕೊಟ್ಟಿದೆ. ಸಾವಿನ ಹೊಸ್ತಿಲಿನಲ್ಲಿ ಇರುವಂತಹ ವ್ಯಕ್ತಿ ಸುಳ್ಳು ಹೇಳುವ ಸಾಧ್ಯತೆ ಬಹಳ ವಿರಳ ಆಗಿರುತ್ತೆ. ಹೀಗಾಗಿ ಅವರ ಕೊನೆಯ ಮಾತುಗಳು ಕಾನೂನಿನ ಅಡಿಯಲ್ಲಿ ಸಂಪೂರ್ಣವಾಗಿ ನಂಬಲು ಅರ್ಹವಾಗಿರುತ್ತೆ. ಇದನ್ನ ವ್ಯಕ್ತಿಯ ಅಪರಾಧ ನಿರ್ಣಯದಲ್ಲಿ ಏಕೈಕ ಆಧಾರವನ್ನಾಗಿಯೂ ಪರಿಗಣಿಸಬಹುದು ಅಂತ ಈ ಹಿಂದಿನ ಪ್ರಕರಣದಲ್ಲಿಯೂ ತಿಳಿಸಿದೆ.
ಅಷ್ಟೆಲ್ಲ ಇದ್ದಾಗ್ಲೂ ಕೆಳಹಂತದ ನ್ಯಾಯಾಲಯವೊಂದು ಇಂತಹ ತೀರಾ ಕೆಳಮಟ್ಟದ ತೀರ್ಪನ್ನ ಕೊಟ್ಟಿದೆ. ಈ ನ್ಯಾಯಮೂರ್ತಿಗಳು ನಾಳೆ ಅತ್ಯಾಚಾರ ಕೂಡ ಅಪರಾಧ ಅಲ್ಲ ಅಂತ ತೀರ್ಪು ಕೊಟ್ಟರೆ ನಾಗರಿಕ ಸಮಾಜ ಆಶ್ಚರ್ಯಗೊಳ್ಬೇಕಿಲ್ಲ. ನ್ಯಾಯಮೂರ್ತಿಗಳು ಇಂತಹ ತೀರ್ಪು ಕೊಡುವಾಗ ಅವರ ವೈಯಕ್ತಿಕ ಸಮಾಜ, ಧಾರ್ಮಿಕ, ಸಾಂಸ್ಕೃತಿಕ ನಂಬಿಕೆ ಹಾಗೂ ಗ್ರಹಿಕೆಗಳು ಎಷ್ಟು ಕೆಲಸ ಮಾಡುತ್ತೆ ಅಂತ ನಾವ್ಯಾರು ಹೇಳ್ಬೇಕಾಗಿಲ್ಲ. ಹಾಗಾಗಿನೇ ನಮ್ಮ ನ್ಯಾಯಾಧೀಶರು ಸಂಪೂರ್ಣವಾಗಿ ಕಾನೂನು ಹಾಗೂ ಸಂವಿಧಾನದ ಪ್ರಕಾರವಾಗಿಯೇ ತೀರ್ಪು ಕೊಡ್ತಾರೆ ಅನ್ನೋದನ್ನ ನಂಬೋದಕ್ಕೂ ಆಗಲ್ಲ. ಬಹಳ ತೀರ್ಪುಗಳು ನ್ಯಾಯಾಧೀಶರ ವೈಯಕ್ತಿಕ ನೆಲೆಯಲ್ಲಿ, ಅಂದ್ರೆ ಅವರು ಬೆಳೆದು ಬಂದ ಪರಿಸರ, ಸಮಾಜ, ಕೌಟುಂಬಿಕ ಮೌಲ್ಯಗಳು ಇತ್ಯಾದಿಗಳ ಮೇಲೆ ಅವಲಂಬಿತವಾಗಿರೋದು ಸುಳ್ಳಲ್ಲ. ಇದು ಅಂತಹದೇ ಒಂದು ತೀರ್ಪಾಗಿದೆ. ಮದುವೆ ಅನ್ನೋದು ಅತ್ಯಾಚಾರಕ್ಕೆ ಕೊಡುವಂತಹ ಲೈಸೆನ್ಸ್ ಅಲ್ಲ. ಇದೇ ಮಾತನ್ನ ಯಾರಾದ್ರೂ ಹೆಣ್ಣು ಮಕ್ಕಳು ಹೇಳಿದ್ರೆ ತಕ್ಷಣ ಅವಳ ಮೇಲೆ ದಾಳಿಗಳಾಗತ್ತೆ, ಸಂಪ್ರದಾಯವಾದಿಗಳ ಕಣ್ಣು ಕೆಂಪಾಗುತ್ತೆ. ಹೀಗೆ ಮಾತನಾಡೋದ್ರಿಂದ ನಮ್ಮ ಸಂಸ್ಕೃತಿ ಹಾಳಾಗತ್ತೆ, ಹೆಣ್ಣು ಮಕ್ಕಳು ಮದುವೆ ನಿರಾಕರಿಸಿದ್ರೆ ಪ್ರಕೃತಿನೇ ನಾಶ ಆಗ್ಬಿಡುತ್ತೆ ಅಂತ ಮಾತನಾಡುವಂಥ ಇವರಿಗೆ ತಮ್ಮದೇ ಮನೆಯಲ್ಲಿ ಬೆಳೆಯುವಂಥ ಹೆಣ್ಣು ಮಕ್ಕಳು ಕಾಣೋದೇ ಇಲ್ವಾ? 15 ವರ್ಷದ ಮಗುವಿನೊಡನೆ ಇಂತಹ ಕ್ರೌರ್ಯಗಳು ನಡೆದಾಗ ಅದನ್ನ ವಿರೋಧಿಸೋದೇ ಧರ್ಮ ಅಂತ ಇವರಾರಿಗೂ ಅನ್ನಿಸೋದೇ ಇಲ್ವಾ? ಯಾಕೆ ಹೀಗೆ ಮಹಿಳಾ ವಿರೋಧಿ ಮನಸ್ಥಿತಿಯನ್ನ ಎಲ್ಲಾ ಕ್ರೌರ್ಯಗಳ ಮನಸ್ಥಿತಿಗೆ ಬಳಸಿಕೊಳ್ತಾರೆ ಅಂತ ನೋಡುವಾಗ್ಲೇ 6 ವರ್ಷದ ಮಗುವಿನ ಮೇಲೆರಗುವಂತಹ ಹಸುಗೂಸುಗಳನ್ನ ಹೊಸಕಿ ಹಾಕುವ ಈ ಮನಸ್ಥಿತಿಗಳೆಲ್ಲ ಎಲ್ಲಿ ರೂಪುಗೊಳ್ತಾವೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ಬಿಡ್ತವೆ. ಇದೆಲ್ಲದರ ಆಚೆಗೆ ಮದುವೆ ಅನ್ನೋದು ಒಪ್ಪಿಗೆ ಅಲ್ಲ, ಅದೊಂದು ಬಾಂಧವ್ಯ ಮಾತ್ರ. ದೈಹಿಕ ಸಾಂಗತ್ಯದಲ್ಲಿ ಒಂದು ಘನತೆ ಇರಬೇಕು. ಇಲ್ಲಿ ಹೆಣ್ಣು ಗಂಡು ಇಬ್ಬರೂ ಸಮಾನರು ಅನ್ನುವ ನಾಗರಿಕತೆ ಎಲ್ಲರೊಳಗೂ ಬೆಳೆಯಲೇಬೇಕು. ಯಾಕಂದ್ರೆ ಪ್ರಾಣಿಗಳಲ್ಲೂ ಹೆಣ್ಣನ್ನ ಒಲಿಸಿಕೊಳ್ಳುವಂತಹ ನಂತರದಲ್ಲಿ ಸಂಬಂಧ ಹೊಂದುವ ನಡವಳಿಕೆ ಇದೆ. ಪ್ರಾಣಿಗಳು ಸಹ ಪ್ರೇಮಿಸ್ತವೆ, ಆದ್ರೆ ಜೀವ ಜಗತ್ತಿನಲ್ಲೇ ಮನುಷ್ಯ ಪ್ರಾಣಿಗಳಿಗೆ ಬಹುದೊಡ್ಡ ನಾಗರಿಕತೆಯ ಹಿನ್ನೆಲೆ ಇದ್ದಾಗ್ಲೂ ಸಹ ಮನುಷ್ಯರ ಮೇಲೆ ಹೀಗೆ ವಿಕೃತಿ ಮೆರೆದು ಬಿಡ್ತಾರೆ ಅಂದ್ರೆ ಅವರು ಬೆಳೆದು ಬಂದ ಸಮಾಜ, ಕುಟುಂಬಗಳು ಎಂತವಿರಬಹುದು ಅಂತ ನಾವೆಲ್ಲರೂ ಪ್ರಶ್ನಿಸಿಕೊಳ್ಬೇಕು. ಇದೇ ಕಾರಣಕ್ಕೆ ಸಂಬಂಧಿಸಿದಂತೆ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಆಘಾತ ವ್ಯಕ್ತಪಡಿಸಿದಂತ ಕವಯಿತ್ರಿ ಅಂಕಣಗಾರ್ತಿ ಸಮುದ್ಯತ ಕಂಜರ್ಪಣೆ ಹೆಣ್ಣಿನ ದೇಹದಲ್ಲಿ ಗಂಡಿಗಿಂತ ಹೆಚ್ಚಿನ ಬದಲಾವಣೆಗಳಾಗ್ತಾ ಇರತ್ತೆ ಅಂತಾರೆ. ಜೊತೆಗೆ ಆಕೆಯ ಮುಟ್ಟು, ಬಸಿರು, ಹೆರಿಗೆ, ತಾಯ್ತನ ಪ್ರತಿಯೊಂದು ಹಂತದಲ್ಲೂ ಆಕೆಯ ದೇಹ ಒಂದಿಷ್ಟು ಕುಗ್ಗಿರತ್ತೆ. ದೇಹಕ್ಕೆ ಬೇಕಾದ ಪೌಷ್ಟಿಕತೆ, ಇತರೆ ಅಗತ್ಯಗಳು ಆಕೆಗೆ ದಕ್ಕಿರೋದಿಲ್ಲ. ಗಂಡಿನ ಇಚ್ಛೆಗೆ ಸ್ಪಂದಿಸುವ ಕೊನೆ ಕೊನೆಗೆ ತನಗೆ ಬೇಕಾದರೂ ಸ್ಪಂದಿಸುವ ಶಕ್ತಿ ಆಕೆಯ ದೇಹದಲ್ಲಿರುವುದಿಲ್ಲ. ಸಂಗಾತಿಗಳಲ್ಲಿ ಆ ಸಂಬಂಧ ಸಲೀಸಾಗಿರಬೇಕಾದಲ್ಲಿ ಪರಸ್ಪರ ಪ್ರೀತಿ, ಗೌರವ, ಕಾಳಜಿ ಅಗತ್ಯವಾಗಿರುತ್ತೆ. ಹೆಣ್ಣಿನ ಮಾನಸಿಕ ದೈಹಿಕ ಪರಿಸ್ಥಿತಿಗೆ ಅನುಗುಣವಾಗಿ ಗಂಡು ಕಾಳಜಿ ವಹಿಸಿದಾಗ ಮಾತ್ರ ಸಾಂಗತ್ಯ ಸುಗಮವಾಗಿರುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಹೆಣ್ಣು ಮಾತ್ರವಲ್ಲ, ಗಂಡಿಗೂ ಸಾಂಗತ್ಯ ಒತ್ತಡವಾಗಬಾರದು. ತನ್ನ ಜೊತೆಗೆ ಆತನಿಗೆ ದೈಹಿಕ ಸಂಬಂಧ ಏರ್ಪಡದಿದ್ದ ಮಾತ್ರಕ್ಕೆ ಅವನು ಗಂಡಸೇ ಅಲ್ಲ ಅನ್ನುವಷ್ಟು ಚುಚ್ಚಿ ಮಾತನಾಡುವ ಹೆಂಗಸರು, ಇಷ್ಟೇ ನಿನ್ನ ಬಂಡವಾಳ, ನಿನಗೆ ಒಂದು ಮಗು ಹುಟ್ಟಿಸೋ ಯೋಗ್ಯತೆ ಅಲ್ವಾ ಮುಂತಾದ ನೂರಾರು ಹೀಯಾಳಿಕೆಯಿಂದ ಹಿಂಸೆ ನೀಡುವ ಹೆಂಗಸರು ಸಹ ಇದ್ದಾರೆ. ಆತನ ಆರೋಗ್ಯ, ಮನಸ್ಥಿತಿ ಯಾವುದನ್ನೂ ಲೆಕ್ಕಿಸದೆ ಬೇರೆಲ್ಲೋ ಸಂಬಂಧ ಇದೆ, ಅದಕ್ಕೆ ಇಲ್ಲಿ ಸರಿಯಾಗಿಲ್ಲ ನೀನು ಅಂತ ಮಾನಸಿಕ ಕಿರುಕುಳ ನೀಡುವವರು ಇದ್ದಾರೆ. ಒಬ್ಬ ಹೆಣ್ಣು ತನ್ನ ಮೇಲೆ ತನ್ನ ಗಂಡ ಅತ್ಯಾಚಾರ ನಡೆಸಿದ ಅಂತ ಹೇಳಬಹುದಾದ ರೀತಿಯಲ್ಲಿ ಒಂದು ಗಂಡಿಗೆ ತನ್ನ ಹೆಂಡತಿ ತನಗೆ ಮನಸ್ಸಿಲ್ಲದಿದ್ರೂ ಪೀಡಿಸ್ತಾಳೆ ಅಂತ ಹೇಳಿಕೊಳ್ಳುವ ಮುಕ್ತವಾದ ಅವಕಾಶ ನಮ್ಮಲ್ಲಿಲ್ಲ. ಸಮಾಜ ಅದನ್ನ ಆತನ ಮೇಲಿನ ದೌರ್ಜನ್ಯ ಅನ್ನದೇ ಆತನಿಗಿರುವ ಸಮಸ್ಯೆ ಅಂತಾನೆ ಪರಿಗಣಿಸಲಾಗತ್ತೆ. ಘನತೆಯ ಬದುಕು, ಘನತೆಯ ಸಾಂಗತ್ಯ ಪ್ರತಿ ಮನುಷ್ಯನ ಹಕ್ಕು. ಮದುವೆ ಈ ಘನತೆಯನ್ನ ನೀಡಬೇಕು ಹೊರತಾಗಿ ಗುಲಾಮಗಿರಿಯ ಸಂಕೇತವಾಗಬಾರ್ದು ಅಂತ ದೀರ್ಘವಾಗಿ ಬರೆದುಕೊಂಡಿದ್ದಾರೆ. ಇಷ್ಟು ಸೂಕ್ಷ್ಮತೆ ಸಂಬಂಧಗಳಲ್ಲಿ ಬಂದ್ರೆ ಸಾಂಗತ್ಯ ಅನ್ನೋದಕ್ಕೆ ಒಂದು ಅರ್ಥಪೂರ್ಣ ವ್ಯಾಖ್ಯಾನ ಸಿಗತ್ತೆ. ಸಮಾಜ ಗಂಡು ಹೆಣ್ಣು ಮಕ್ಕಳನ್ನ ಬೆಳೆಸುವ ರೀತಿಯಲ್ಲೇ ಬದಲಾವಣೆಗಳಾಗಬೇಕಿದೆ. ಆಗ ಮಾತ್ರ ನಾವೊಂದು ಸಮಾಜ ಅಂತ ಗುರುತಿಸಿಕೊಳ್ಳೋದ್ರಲ್ಲಿ ಅರ್ಥ ಉಳಿದಿರತ್ತೆ. ಇಂತಹ ಬದಲಾವಣೆ ಇನ್ನಾದ್ರೂ ಆರಂಭವಾಗ್ಲಿ ಅನ್ನೋದೇ ನಮ್ಮ ಆಶಯ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.